ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಮ್ಮ ಬೆಂಗಳೂರು ಬುಲ್ಸಿನ ತಂಡ ನಿನ್ನೆ ಜೈಪುರ್ ಪಿಂಕ್ ಪ್ಯಾಂಥರ್ಸನ್ನು ಸೋಲಿಸಿ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದೆ. ಹೌದು, ಸ್ಟಾರ್ಟಿಂಗಲ್ಲಿ ಬುಲ್ಸ್ 3 ಪಂದ್ಯಗಳಲ್ಲಿ ಕಂಟಿನ್ಯೂಸ್ ಆಗಿ ಸೋತಿದ್ದು, ಆಮೇಲೆ ಈಗ ನಮ್ಮ ತಂಡ ಈ ಥರ ಒಂದು ಕಮ್ಬ್ಯಾಕ್ ಮಾಡಿರುವುದರಿಂದ ಎಲ್ಲ ಅಭಿಮಾನಿಗಳಿಗೆ ತುಂಬಾನೇ ಖುಷಿಯಾಗಿದೆ. ಅಂದರೆ ನಿನ್ನೆಯ ಪಂದ್ಯದಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅವರು 23 ಪಾಯಿಂಟ್ಸನ್ನು ಗಳಿಸಿದ್ದರೆ, ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ 28 ಪಾಯಿಂಟ್ಸನ್ನು ಗಳಿಸಿ ಒಂದು ಅದ್ಭುತವಾದಂಥ 5 ಪಾಯಿಂಟ್ಸ್ಗಳ ಗೆಲುವನ್ನು ಸಾಧಿಸಿದೆ. ಮತ್ತೆ ನಿನ್ನೆ ಪುನಃ ನಮ್ಮ ಲೆಫ್ಟ್ ಕಾರ್ನರ್ ಆಗಿರುವ ದೀಪಕ್ ಶಂಕರ್ ಅವರು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು ಹೈಫೈ ಅನ್ನು ಕಂಪ್ಲೀಟ್ ಮಾಡಿದ್ದಾರೆ. ಆಮೇಲೆ ಅಲಿರೇಜಾ ಮಿರ್ಜಾಯಿನ್ ಅವರು ಕೂಡ 8 ರೈಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ನಮ್ಮ ಕನ್ನಡಿಗ ಸತ್ಯಪ್ಪ ಮಟ್ಟಿಯವರು 4 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಆಮೇಲೆ ಇಲ್ಲಿ ಸಂಜಯ್ ದುಲ್ಲಾ ಅವರು ಕೂಡ 3 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಕೊನೆಗೆ ಎಲ್ಲ ಆಟಗಾರರ ಅದ್ಭುತವಾದ ಪರ್ಫಾರ್ಮೆನ್ಸ್ನಿಂದಾಗಿ ನಾವು ಈ ಪಂದ್ಯವನ್ನು ಗೆದ್ದೆವು. ಮತ್ತೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿನ್ನೆಯ ಪಂದ್ಯವನ್ನು ಗೆದ್ದ ಬಳಿಕ ನಮ್ಮ ಬೆಂಗಳೂರು ಬುಲ್ಸಿನ ಹೆಡ್ ಕೋಚ್ ಆಗಿರುವ BC RAMESH ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನೆಲ್ಲ ಹೇಳಿದರು ಅಂತ ಹೇಳುತ್ತೇನೆ. ಅಂದರೆ ನಿಮಗೆಲ್ಲರಿಗೂ ಗೊತ್ತಿರಬಹುದು, ನಿನ್ನೆಯ ಪಂದ್ಯದಲ್ಲಿ ನಮ್ಮ ಮೇನ್ ರೈಡರ್ ಆಗಿರುವ ASHISH MALIK ಅವರಿಗೆ ಇಂಜುರಿ ಆಗಿದೆ. ಹಾಗಾಗಿ ಪ್ರೆಸ್ ಕಾನ್ಫರೆನ್ಸಲ್ಲಿ BC RAMESH ಅವರು ಈ ಇಂಜುರಿಯ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ತಂಡ ಸ್ಟಾರ್ಟಿಂಗ್ ಅಲ್ಲಿ 3 ಪಂದ್ಯಗಳನ್ನು ಕಂಟಿನ್ಯೂಸ್ ಆಗಿ ಸೋತ ಬಳಿಕ ಇಲ್ಲಿ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಲು ಯಾವ ತರದೊಂದು ಸ್ಟ್ರಾಟಜಿಯನ್ನು ಮಾಡಿದ್ದಾರೆ ಅಂತ BC RAMESH ಅವರು ರಿವೀಲ್ ಮಾಡಿದ್ದಾರೆ. ಹಾಗಾಗಿ ಈ ವಿಡಿಯೋ ಅಂತೂ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಲಿದ್ದು, ನೀವು ಈ ವಿಡಿಯೋವನ್ನು ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ನಮ್ಮ BC RAMESH ಅವರ ಬಳಿ ಮೊದಲು ಕೇಳಿದ ಕ್ವಶನ್ ಏನಪ್ಪಾ ಅಂದರೆ, ನಿಮಗೆ ಹ್ಯಾಟ್ರಿಕ್ ಗೆಲುವಿನ ಬಳಿಕ ಹೇಗಣಿಸ್ತಾ ಉಂಟು ಅಂತ ಕೇಳಿದರು. ಸೊ ಆಗ BC RAMESH ಅವರು, ನಮ್ಮ ತಂಡ ತುಂಬಾನೇ ಖುಷಿಯಾಗಿದೆ ಮತ್ತು ನಮಗೆ ಒಂದು ಒಂದು ಮ್ಯಾಚನ್ನು ಕೂಡ ಗೆಲ್ಲುವುದು ತುಂಬಾನೇ ಇಂಪಾರ್ಟೆಂಟ್. ಆದರೆ ಈ ಪಂದ್ಯದಲ್ಲಿ ನಾವು ಜೈಪುರ್ನ ಮನೆಗೆ ಬಂದು ಜೈಪುರನ್ನು ಸೋಲಿಸಿದ್ದು ಇದು ಅಂತೂ ತುಂಬಾನೇ ಖುಷಿಯನ್ನು ಕೊಟ್ಟಿದೆ. ಯಾಕೆಂದರೆ ಇದು ಜೈಪುರ್ನ ಹೋಮ್ ಆಗಿರುವುದರಿಂದ ಎಲ್ಲರೂ ಕೂಡ ಅವರಿಗೇನೆ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಒಂದು ತಂಡದ ಮನೆಗೆ ಬಂದು ಅವರನ್ನೇ ಸೋಲಿಸೋದು ತುಂಬಾನೇ ದೊಡ್ಡ ವಿಷಯ. ಈ ಪಂದ್ಯದಲ್ಲಿ ನಮ್ಮ ರೈಡಿಂಗ್ ಮತ್ತು ಡಿಫೆಂಡಿಂಗ್ ಎರಡು ಕೂಡ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು, ಇದೇ ಒಂದು ಕಾರಣದಿಂದಾಗಿ ನಾವು ಈ ಪಂದ್ಯವನ್ನು ಗೆದ್ದೆವು ಅಂತ ಇಲ್ಲಿ BC RAMESH ಅವರು ಹೇಳಿದರು. ಆಮೇಲೆ ಇಲ್ಲಿ BC RAMESH ಅವರಿಗೆ ಕೇಳಿದ ಎರಡನೇ ಕ್ವಶನ್ ಬಂದ್ಬಿಟ್ಟು, ನೀವು ಒಮ್ಮೆಲೆ ಇಷ್ಟೊಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡಲು ಯಾವುದಾದ್ರೂ ಒಂದು ಸ್ಟ್ರಾಟಜಿಯನ್ನು ಮಾಡಿದರೆ ಅಂತ ಕ್ವಶನ್ ಅನ್ನು ಕೇಳಲಾಯಿತು. ಮತ್ತು ಈ ಕ್ವಶನ್ಗೆ ಬಂದ್ಬಿಟ್ಟು ಇಲ್ಲಿ BC RAMESH ಅವರು, ನಾವು ಎಲ್ಲ ಪಂದ್ಯಕ್ಕೆ ಕೂಡ ಸ್ಟ್ರಾಟಜಿಯನ್ನು ಮಾಡುತ್ತೇವೆ. ಅಂದರೆ ನಾವಿಲ್ಲಿ ವೀಡಿಯೋಸ್ಗಳನ್ನು ನೋಡಿ ಯಾವ ಡಿಫೆಂಡರ್ ಯಾವೊಬ್ಬ ರೈಡರನ್ನು ಕ್ಯಾಚ್ ಮಾಡಬೇಕು ಮತ್ತು ಯಾವ ರೈಡರ್ ಹೋಗಿ ಯಾವ ಟೈಮಲ್ಲಿ ಪಾಯಿಂಟ್ಸ್ ತರಬೇಕಂತ ಪ್ರತಿ ಪಂದ್ಯಕ್ಕೆ ಪ್ಲಾನ್ ಅನ್ನು ಮಾಡುತ್ತೇವೆ. ಮತ್ತು ಈ ಪಂದ್ಯದಲ್ಲಿ ನಮ್ಮ ಪ್ಲಾನ್ ಕೂಡ ಸಕ್ಸಸ್ ಆಗಿದ್ದು, ಕೊನೆಗೆ ಲಕ್ ಮತ್ತು ಫಿನಿಶಿಂಗ್ ತುಂಬಾನೇ ಚೆನ್ನಾಗಿ ಬಂತು. ಹಾಗಾಗಿ ನಾವು ಈ ಪಂದ್ಯವನ್ನು ಗೆದ್ದೆವು ಅಂತ ಇಲ್ಲಿ BC RAMESH ಅವರು ಹೇಳಿದರು. ಆಮೇಲೆ ಇವರ ಬಳಿ ASHISH MALIK ಅವರ ಇಂಜುರಿಯ ಬಗ್ಗೆ ಅಪ್ಡೇಟ್ ಅನ್ನು ಕೇಳಿದರು. ಸೊ ಇದಕ್ಕೆ BC RAMESH ಅವರು ಬಂದ್ಬಿಟ್ಟು, ಇಂಜುರಿ ಬಗ್ಗೆ ಇನ್ನೂ ಕೂಡ ಅಪ್ಡೇಟ್ ಬರಲಿಲ್ಲ, ಇನ್ನು ಸ್ವಲ್ಪ ಸಮಯಗಳ ನಂತರ ಅಪ್ಡೇಟ್ ಬರಬಹುದು. ಅವರಿಗೆ ಇಲ್ಲಿ ಶೋಲ್ಡರ್ ಇಂಜುರಿ ಆಗಿದ್ದು ಇನ್ನೂ ಆ ಇಂಜುರಿ ಎಷ್ಟು ಸೀರಿಯಸ್ ಆಗಿದೆ ಅಂತ ಸ್ವಲ್ಪ ಸಮಯದ ಬಳಿಕ ಗೊತ್ತಾಗುತ್ತೆ. ಅದರ ಜೊತೆಗೆ ಇವರು ASHISH MALIK ಅವರ ಬಗ್ಗೆ, ಇವರೊಬ್ಬ ತುಂಬಾನೇ ಉತ್ತಮವಾದ ರೇಡರ್, ಇವರಿಗೆ ಫ್ಯೂಚರಲ್ಲಿ ಬೆಸ್ಟ್ ರೇಡರ್ ಆಗುವ ಎಲ್ಲ ಅರ್ಹತೆ ಇದ್ದು, ಇದೇ ಒಂದು ಕಾರಣದಿಂದಾಗಿ ನಾವು ಇವರನ್ನು ಸ್ಟಾರ್ಟಿಂಗಲ್ಲಿ NYP ಆಟಗಾರನಾಗಿ ಇನ್ಕ್ಲೂಡ್ ಮಾಡಿದೆವು. ಮತ್ತೆ ಎಲ್ಲರೂ ಕೂಡ ಮಾತಾಡ್ಕೊಂತಿರುವಾಗ ನಮ್ಮ ಬೆಂಗಳೂರು ಬುಲ್ಸ್ ಬಳಿ ಯಾವುದೇ ಒಂದು ರೇಡರ್ ಇಲ್ಲ ಅಂತ ನಾನು ಅನಿಸ್ತಾ ಇದ್ದೆ. ಆಶೀಶ್ ಮಲಿಕ್ನಂತ ಇಷ್ಟೊಂದು ಉತ್ತಮವಾದ ರೇಡರ್ ಇರುವಾಗ ಯಾಕೆ ಎಲ್ಲರೂ ನಮ್ಮ ರೇಡಿಂಗ್ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂತ ನನಗಿಲ್ಲಿ ತುಂಬಾನೇ ಬೇಜಾರಾಗುತ್ತಿತ್ತಂತೇಳಿ BC RAMESH ಅವರು ಹೇಳಿದ್ದಾರೆ. ನಾವಿಲ್ಲಿ ದೇವರ ಬಳಿ ಪ್ರಾರ್ಥನೆಯನ್ನು ಮಾಡೋಣ, ಈ ಇಂಜರಿ ತುಂಬ ಸೀರಿಯಸ್ ಆಗದೇ ಇರಲಿ ಮತ್ತು ಇವರು ಬೇಗನೆ ಬಂದು ಬೆಂಗಳೂರು ಬುಲ್ಸ್ ಪರವಾಗಿ ಆಡಲಿ ಅಂತ. ಸೊ ಫ್ರೆಂಡ್ಸ್, ಇದು ಆಗಿತ್ತು ನಿನ್ನೆ ಪ್ರೆಸ್ ಕಾನ್ಫರೆನ್ಸಲ್ಲಿ BC RAMESH ಅವರು ಆಡಿದ ಕೆಲವು ಮಾತುಗಳು. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಇನ್ನು ಮುಂದೆ ನಮ್ಮ ತಂಡ ಬಂದುಬಿಟ್ಟು ತೆಲುಗು ಟೈಟನ್ಸ್ ಮುಂದೆ ಆಡಲಿದ್ದು, ಆ ಪಂದ್ಯವನ್ನು ಕೂಡ ಖಂಡಿತವಾಗಿಯೂ ಗೆಲ್ಲುತ್ತಾರೆ. ಯಾಕೆಂದರೆ ನಮ್ಮ ಡಿಫೆನ್ಸ್ ಇಲ್ಲಿ ಅಷ್ಟು ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ, ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.